ಪ್ರಸ್ತಾಪವಾಗಿದ್ದು, ಅಲ್ಲಿನ ಡೀಟೇಲ್ಸ್ ಅನ್ನ ನನ್ನ ಕಲೀಗ್ ಬಸವರಾಜ್ ನೀಡ್ತಾ ಹೋಗ್ತಾರೆ. ಕಲಾಪವನ್ನೇ ಮುಂದೂಡುವಷ್ಟರ ಮಟ್ಟಿಗೆ ಗದ್ದಲ ಏರ್ಪಡ್ತು, ಎಸ್ಪೆಷಲಿ ಪರಿಷತ್ನಲ್ಲಿ. ಬಸವರಾಜ್.
ಖಂಡಿತ ಅಸ್ಮಿತಾ, ಎಲ್ಲೋ ದೆಹಲಿಯಲ್ಲಿ ಹೊತ್ಕೊಂಡಂತ ಕಿಚ್ಚು ಈಗ ರಾಜ್ಯದಲ್ಲೂ ಕೂಡ ಮುಂದುವರಿತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಇದು ಸುವರ್ಣಸೌಧದಲ್ಲಿ ಇವತ್ತಿನ ಅಧಿವೇಶನದ ಕೊನೆಯ ದಿನ. ಬಹುತೇಕವಾಗಿ ಸರ್ಕಾರ ಉತ್ತರವನ್ನು ಕೊಡಬೇಕು ಕಳೆದ 10 ದಿನಗಳಿಂದ ನಡೆದಿರ್ತಕ್ಕಂಥ ಚರ್ಚೆಗೆ. ಹಾಗಾಗಿ ಇವತ್ತು ಚರ್ಚೆ ನಡೀತಾ ಇತ್ತು, ಉತ್ತರವನ್ನು ಸರ್ಕಾರ ಕೊಡ್ತಾ ಇತ್ತು. ಆಗ ವಿರೋಧ ಪಕ್ಷವಾದಂಥ ಬಿಜೆಪಿ ಆ ಉತ್ತರದ ಮೇಲೆ ಒಂದಷ್ಟು ಆಕ್ಷೇಪಗಳನ್ನು ಎತ್ತಿ ವಿವರಣೆಯನ್ನು ಪಡಿತಾ ಇತ್ತು. ಆದರೆ ಈ ವೇಳೆ ಕಾಂಗ್ರೆಸ್ ಶಾಸಕರು ಒಂದು ಅಂಬೇಡ್ಕರ್ಗೆ ಅಪಮಾನ ಮಾಡಲಾಗಿದೆ ಅನ್ನುವಂಥ ಒಂದು ಫೋಟೋಗಳನ್ನು ಹಿಡಿಯುವ ಮೂಲಕ ಬಿಜೆಪಿಯ ವಿರುದ್ಧ ಒಂದಷ್ಟು ಧಿಕ್ಕಾರಗಳನ್ನು ಕೂಗಿದ್ರು. ಹೀಗಾಗಿ ಸದನದಲ್ಲಿ ಎರಡೂ ಸದಸ್ಯರುಗಳ ನಡುವೆ ವಾದ ವಿವಾದ ವಾಗ್ವಾದಗಳಾಯಿತು. ಕೊನೆಗೆ 10 ನಿಮಿಷಗಳ ಕಾಲ ಅಧಿವೇಶನವನ್ನು ಮುಂದೂಡುವಂಥ ಪ್ರಸಂಗ ಕೂಡ ಬಂತು. ಆದರೂ ಕೂಡ ಕಳೆದ 1 ಗಂಟೆಯಿಂದ ಅಧಿವೇಶನ ಎರಡೂ ಉಭಯ ಕಲಾಪಗಳಲ್ಲೂ ಗದ್ದಲಗಳಾಗಿ ಈ ಒಂದು ಮುಂದೂಡಿದ್ರು ಕೂಡ ಇನ್ನೂ ಕೂಡ ಆರಂಭ ಆಗ್ತಿಲ್ಲ. ಕಾರಣ ಒಂದು ಕಾಂಗ್ರೆಸ್ ಕೂಡ ಹಿಂದೆ ಸರಿತಾ ಇಲ್ಲ ಪ್ರತಿಭಟನೆಯಿಂದ. ಬಿಜೆಪಿ ಕೂಡ ಈಗ ಬಾಣಂತಿಯರ ಸಾವನ್ನ ಇಟ್ಕೊಂಡು ಉತ್ತರ ಸಮರ್ಪಕವಾಗಿಲ್ಲ ಅಂತ ರಾಜ್ಯ ಕಾಂಗ್ರೆಸ್ ವಿರುದ್ಧ ಒಂದಷ್ಟು ವಾಗ್ದಾಳಿಯನ್ನು ನಡೆಸೋಕೆ ಸಿದ್ಧತೆಯನ್ನು ನಡೆಸ್ಕೊಂಡಿದೆ. ಹೀಗಾಗಿ ಸ್ಪೀಕರ್ ಅವರು ಎರಡೂ ಪಕ್ಷದ ನಾಯಕರನ್ನ ಕರೆದು ಒಂದಷ್ಟು ಸಂಧಾನ ಸಭೆಯನ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿವರೆಗೂ ಕೂಡ ಅವರು ಒಪ್ಪುತ್ತಾ ಇಲ್ಲ. ಹಾಗಾಗಿ ಇವತ್ತಿನ ಕಲಾಪ ಬಹುತೇಕವಾಗಿ ಸಾಯಂಕಾಲ 6 ಗಂಟೆವರೆಗೂ ನಡೀಬಹುದು ಅನ್ನುವಂಥ ಒಂದಷ್ಟು ಲೆಕ್ಕಾಚಾರಗಳಿತ್ತು. ಆದ್ರೆ ಈಗ ಗದ್ದಲ ತೀವ್ರವಾಗ್ತಾ ಇರೋದ್ರಿಂದ ಮಧ್ಯಾಹ್ನದ ವೇಳೆಗೆ ಕಲಾಪ ಕ್ಲೋಸ್.
ರೈಟ್, ಸಂಪರ್ಕದಲ್ಲಿರಿ ಬಸವರಾಜ್, ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಸಂಸದರ ಮೇಲೆ ರಾಹುಲ್ ಗಾಂಧಿ ಮಾಡಿದ್ರ ಹಲ್ಲೆ, ರಾಹುಲ್ ವಿರುದ್ಧ ಇದೇ ವಿಚಾರವನ್ನ ಮುಂದಿಟ್ಕೊಂಡು ಇದೀಗ ಎಫ್ಐಆರ್ ದಾಖಲು ಮಾಡಲಾಗಿದೆ. ರಾಹುಲ್ ಗಾಂಧಿ ಅವರ ವಿರುದ್ಧ ಬಿಜೆಪಿಯ ನಾಯಕರು ದೂರನ್ನ ದಾಖಲು ಮಾಡಿದ್ದಾರೆ. ಈ ದೂರನ್ನ ಆಧರಿಸಿ ರಾಹುಲ್ ಗಾಂಧಿ ಮೇಲೆ ಎಫ್ಐಆರ್ ದಾಖಲಾಗಿದೆ. ಇಬ್ಬರು ಸಂಸದರು ತಳ್ಳಾಟ ನೂಕಾಟದ ಸಂದರ್ಭದಲ್ಲಿ ಗಾಯಾಳುಗಳಾದ್ರು. ಪ್ರತಾಪ್ ಸಾರಂಗಿ ಸದ್ಯಕ್ಕೆ ಐಸಿಯುನಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನ ಪಡ್ಕೊಳ್ತಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಎಫ್ಐಆರ್ ದಾಖಲಾಗಿದೆ ರಾಹುಲ್ ಗಾಂಧಿ ವಿರುದ್ಧ. ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ ರಂಜಿತ್ ನೀಡ್ತಾ ಹೋಗ್ತಾರೆ. ರಂಜಿತ್, ಸಂಸತ್ ಕಲಾಪದ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳಿಗೆ ಹೈಡ್ರಾಮಾ ಆಗಿದ್ದನ್ನ ಗಮನಿಸಿದ್ದೀವಿ. ಆದ್ರೆ ಸಂವಿಧಾನದ ಆಶಯಗಳನ್ನ ಭಾರತಕ್ಕೆ ಕೊಟ್ಟ ಅಂಬೇಡ್ಕರ್ ಅವರ ಕುರಿತಾಗಿ ಹೋರಾಟ, ಆ ಹೋರಾಟದ ಸಂದರ್ಭದಲ್ಲಿ ಐಸಿಯುಗೆ ದಾಖಲಾಗೋ ಮಟ್ಟಿಗೆ ಗಾಯ, ಇದೀಗ ಎಫ್ಐಆರ್ ಕೂಡ ರಾಹುಲ್ ಗಾಂಧಿ ಅವರ ವಿರುದ್ಧ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ಸ್ಮಿತಾ, ನೋಡಿ, ಸಂಸತ್ನಲ್ಲಿ ಸಂವಿಧಾನದ ಮೇಲಿನ ಚರ್ಚೆ ವಿಚಾರದಲ್ಲಿ ಕೇಂದ್ರ ಸಚಿವರಾಗಿರುವ amit shah ಅವರು ಅಂಬೇಡ್ಕರ್ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ನೋಡಿ, ಅಂಬೇಡ್ಕರ್ ಜಪ ಮಾಡೋದು ಇತ್ತೀಚೆಗೆ ಫ್ಯಾಷನ್ ಆಗಿ ಹೋಗಿದೆ. ನೀವು ದೇವರ ಜಪ ಮಾಡಿ ನಿಮ್ಗೆ ಸ್ವರ್ಗದಲ್ಲಿ ಸ್ಥಾನ ಸಿಗುತ್ತೆ ಅನ್ನೋ ಮಾತನ್ನ amit shah ಅವರು ಹೇಳಿರೋ ವಿಚಾರ ಇದು ದೊಡ್ಡ ಮಟ್ಟದಲ್ಲಿ ಈಗ ಸಂಚಲನಕ್ಕೆ ಕಾರಣ ಆಗಿದೆ. ನೋಡಿ, ವಿಪಕ್ಷ ಇಂಡಿ ಒಕ್ಕೂಟ ಇದೆಯಲ್ಲ, ಬಹಳ ಸ್ಪಷ್ಟವಾಗಿ ಹೇಳಿದೆ, ಇದು ಅಂಬೇಡ್ಕರ್ಗೆ ಮಾಡಿರುವಂತ ಅಪಮಾನ. ಈ ಕೂಡಲೇ amit shah ತಮ್ಮ ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು ಅನ್ನುವ ಆಗ್ರಹವನ್ನ ಮಾಡಿ ರಾಜ್ಯಸಭೆ ಮತ್ತೆ ಲೋಕಸಭೆ ಎರಡರಲ್ಲೂ ಕೂಡ ಪ್ರತಿಭಟನೆ ಗದ್ದಲ ಆಗಿ ಕಲಾಪವನ್ನ ಮುಂದೂಡಿಕೆ ಮಾಡಲಾಗಿದೆ. ಮತ್ತೊಂದು ಕಡೆಯಲ್ಲಿ ಸಂಸದರ ಭವನದ ಮೇಲೇರಿ ಪ್ರತಿಭಟನೆಯನ್ನು ಮಾಡ್ತಿರುವಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ನಡೆದುಕೊಂಡಂತ ರೀತಿಗೆ ಈಗ ವ್ಯಾಪಕವಾದಂತ ಖಂಡನೆ ವ್ಯಕ್ತವಾಗಿದೆ. ಪ್ರತಾಪ್ ಸಾರಂಗಿ ಮತ್ತೆ ಮುಖೇಶ್ ರಜಪೂತ್ ಅವರು ಈಗ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಪ್ರತಾಪ್ ಸಾರಂಗಿ ಅವರು ICU ನಲ್ಲಿದ್ದಾರೆ. ರಾಹುಲ್ ಗಾಂಧಿ ಅವರ ಮೇಲೆ FIR ದಾಖಲಾಗಿದೆ. ರಾಹುಲ್ ಗಾಂಧಿ ಈ ಕುರಿತಾಗಿ ಸ್ವತಃ ಸ್ಪಷ್ಟನೆಯನ್ನ ಕೊಟ್ಟರು, ನಾನು ಬೇಕಂತ ಮಾಡಿಲ್ಲ, ಆ ಗದ್ದಲದಲ್ಲಿ ಹಂಗಾಯ್ತು ಅನ್ನೋದ್ರ ಬಗ್ಗೆ ಮಾತಾಡಿದ್ರು. ಮುಂದುವರಿದು ನಾವು ಗಮನಿಸ್ತಾ ಹೋದ್ರೆ ಇದೆಲ್ಲದರ ಮಾಹಿತಿಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಪಡ್ಕೊಳ್ತಾ ಇದ್ದಾರೆ. ಏನಾಗಿದೆ ಇಲ್ಲಿವರೆಗೂ ಕೂಡ, ಮತ್ತೆ ಆಸ್ಪತ್ರೆಗೂ ಕೂಡ ಕರೆ ಮಾಡಿ ವಿಚಾರವನ್ನ ತಿಳಿದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಡೀಟೇಲ್ ಲಭ್ಯ ಆಗ್ತಾ ಇದೆ. ಒಟ್ಟಾರೆ ಗಮನಿಸ್ತಾ ಹೋದ್ರೆ ಈ ಕಲಾಪದ ಸಮಯದಲ್ಲಿ ಆದಂತ ಅಂಬೇಡ್ಕರ್ ವಿಚಾರದ ಪ್ರಸ್ತಾಪ, ಸಂವಿಧಾನದ ಮೇಲಿನ ಚರ್ಚೆ ವಿಚಾರದಲ್ಲಿ ಆದಂತ ಗಲಭೆ ಇದೆಯಲ್ಲ, ಗಲಾಟೆ ಇದೆಯಲ್ಲ, ಈಗ ಮತ್ತಷ್ಟು ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. congress ಮತ್ತೆ ಇಂಡಿ ಒಕ್ಕೂಟ ದೊಡ್ಡ ಮಟ್ಟದಲ್ಲಿ ಇದನ್ನ ಅಂಬೇಡ್ಕರ್ಗೆ ಮಾಡಿರುವಂತ ಅಪಮಾನ, ಸಂವಿಧಾನಕ್ಕೆ ಮಾಡಿರುವಂತ ಅಪಮಾನ ಅನ್ನೋ ರೀತಿಯಲ್ಲಿ ಬಿಂಬಿಸೋದಕ್ಕೆ ಹೊರಟಿದೆ. ಮತ್ತೊಂದು ಕಡೆಯಲ್ಲಿ ಸಂಸದರುಗಳು, ಸಚಿವರುಗಳು.
ರೈಟ್ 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 ಸಂಪರ್ಕದಲ್ಲಿ ರಂಜಿತ್, ಮತ್ತಷ್ಟು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸಚಿವ ಕಿರಣ್ ರಿಜಿಜು ಆದ ಘಟನೆಯ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನ ನೀಡಿದ್ದಾರೆ. ಸಂಸತ್ ಭವನದಲ್ಲಿ ಭೇಟಿಯಾಗಿ ಮಾಹಿತಿಯನ್ನ ನೀಡಿದ್ದಾರೆ ಕಿರಣ್ ರಿಜಿಜು. ಅಂಬೇಡ್ಕರ್ ಕುರಿತಾದ ಪ್ರತಿಭಟನೆ, ಆ ಸಂದರ್ಭದಲ್ಲಿ ಆದ ಘಟನೆ, ಹಾಗೆ ಇಬ್ಬರು ಸಂಸದರ ಆರೋಗ್ಯದ ಸ್ಥಿತಿಗತಿ, ಇದೆಲ್ಲದರ ಮಾಹಿತಿಯನ್ನ ನೀಡಿದ್ದಾರೆ ಕಿರಣ್ ರಿಜಿಜು. ಪ್ರಧಾನಿ ನರೇಂದ್ರ ಮೋದಿ ಅವರೇ ಖುದ್ದು ಗಾಯಾಳು ಸಂಸದರನ್ನ ಮಾತನಾಡಿಸಿದ್ದಾರೆ ದೂರವಾಣಿ ಕರೆ ಮಾಡಿ. ಇದೀಗ ಕಿರಣ್ ರಿಜಿಜು ಅವರು ಮಾಹಿತಿಯನ್ನ ನೀಡ್ತಿದ್ದಾರೆ ನರೇಂದ್ರ ಮೋದಿ ಅವರಿಗೆ. ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ನಟೇಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ನಟೇಶ್, ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಹಿತಿಗಳನ್ನ ಪಡ್ಕೊಳ್ತಾ ಇದ್ದಾರೆ ಇವತ್ತು ಇಡೀ ದಿನ ಆದ ಘಟನೆಗಳ ಬಗ್ಗೆ ಅನ್ನೋದು ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಸ್ಮಿತಾ, ಏನು ರಾಹುಲ್ ಗಾಂಧಿಯವರು ಏನು ಬಿಜೆಪಿ ಸಂಸದರ ವಿರುದ್ಧ ಹಲ್ಲೆ ಮಾಡಿದ್ದಾರೆ ಎನ್ನುವಂತ ಆರೋಪ ಏನಿದೆ, ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆಸ್ಪತ್ರೆಗೆ ಇಬ್ಬರು ಸಂಸದರು ಕೂಡ ದಾಖಲಾಗಿರುವಂತದ್ದು. ಅವರ ಆರೋಗ್ಯವನ್ನ ವಿಚಾರಿಸಲಿಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ನೇರವಾಗಿ ಕರೆ ಮಾಡಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಕೇಂದ್ರ ಸಚಿವರಾದಂತಹ ಕಿರಣ್ ರಿಜಿಜು ಅವರು ಈ ಒಂದು ವಿಚಾರವನ್ನ ಹೇಳ್ತಾ ಇರ್ತಕ್ಕಂಥದ್ದು, ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಇಬ್ಬರು ಸಂಸದರ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥದ್ದು ಯಾವ ವಿಚಾರಕ್ಕೆ, ಜೊತೆಗೆ ಅಲ್ಲಿ ನಡೆದಂತಹ ಘಟನೆ ಏನು, ಆ ಸಂಪೂರ್ಣ ಮಾಹಿತಿಯನ್ನ ನರೇಂದ್ರ ಮೋದಿ ಅವರು ಕಲೆ ಹಾಕ್ತಾ ಇರ್ತಕ್ಕಂಥದ್ದು. ಈಗಾಗಲೇ FIR ದಾಖಲಿಗೆ ಮುಂದಾದಂತಹ NDA ಮೈತ್ರಿಕೂಟ ಏನಿದೆ ಇದರ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಯನ್ನ ತೆಗೆದುಕೊಳ್ತಾ ಇರ್ತಕ್ಕಂಥದ್ದು. ಪ್ರಧಾನಿ ನರೇಂದ್ರ ಮೋದಿ ಅವರು ಆ ಘಟನೆಯ ಸಂಪೂರ್ಣ ವಿಚಾರ ಏನಾಗಿದೆ ಎನ್ನುವಂತಹ ಮಾಹಿತಿಯನ್ನ ತೆಗೆದುಕೊಳ್ಳುವ ಮೂಲಕ ಅಂದ್ರೆ ಮುಂದಿನ ನಡೆ ಹೇಗಿರಬೇಕು ಅನ್ನೋದರ ಬಗ್ಗೆ.
ರೈಟ್, ಸಂಪರ್ಕದಲ್ಲಿರಿ ನಟೇಶ್. ಈ ಬಗ್ಗೆ ಮಾತನಾಡ್ಲಿಕ್ಕೆ ಖುದ್ದು ಸಂಸದರಾದ ಡಾಕ್ಟರ್ CN Manjunath ಅವರೇ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ಫ್ಯಾಕ್ಟ್ ಘಟನೆ ಆದಾಗ ಗಾಯಾಳುಗಳಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನ ಕೊಟ್ಟರು ಅನ್ನೋ ಮಾಹಿತಿ ಕೂಡ ಇದೆ. ಸರ್ ನಮಸ್ಕಾರ.
ನಮಸ್ತೆ ಹೇಳಿ. ನಮಸ್ತೆ ನಮಸ್ತೆ.
ಏನಾಯ್ತು ಸರ್ ಎಕ್ಸಾಕ್ಟ್ಲಿ? ತಮ್ಮ ಗಮನಕ್ಕೆ ಬಂದ ಹಾಗೆ ಅದು ಹಲ್ಲೇನಾ, ಆಕಸ್ಮಿಕವಾಗಿದ್ದ? How serious was the injury?
ಇಲ್ಲ ಇಲ್ಲ, ಈಗ ಅದೇನಾಯ್ತು, ಅಲ್ಲಿ ನೂಕಾಟ ನುಗ್ಲು ಎಲ್ಲ ನೂಕಾಟ ಎಲ್ಲ ನಡೀತಾ ಇತ್ತು. ಸೊ ಆ ಸಂದರ್ಭದಲ್ಲಿ ನಾವು ಪಕ್ಕದಲ್ಲಿ ನಿಂತಿದ್ವಿ. ಈಗ ಈ ಪ್ರತಾಪ್ ಸಿಂಗ್ ಸಾರಂಗಿ ಅವ್ರಿಗೆ ಸ್ವಲ್ಪ ಈ ತಳ್ಳಾಟ ನೂಕಾಟದಲ್ಲಿ ಅವ್ರದ ಎಡದ ಕಣ್ಣು, ಅಂದ್ರೆ ಎಡ ಕಣ್ಣಿನ ಮೇಲ್ಭಾಗದಲ್ಲಿ ಒಂದು ಸ್ಮಾಲ್ ಕಟ್ ಆಗಿದೆ, ಅದು ಅದರಿಂದ ಸ್ವಲ್ಪ ಬ್ಲಡ್ ಬರ್ತಾ ಇತ್ತು. ಸೊ ಆ ಸಂದರ್ಭದಲ್ಲಿ ಇನ್ನೊಬ್ರು ನಮ್ಮ ಲೇಡಿ MP ಅವರು ಡಾಕ್ಟ್ರು ಅವರು ಕೂಡ ಇದ್ರು. ಅವರು ಅದನ್ನು ಒಂದು ಹ್ಯಾಂಡ್ ಕರ್ಚೀಫಲ್ಲಿ ಪ್ರೆಸ್ ಮಾಡಿ ಸೈಡಿಗೆ ಕರ್ಕೊಂಡ್ ಬರ್ತಾ ಇದ್ರು ಪಕ್ಕದಲ್ಲಿ. ಆವಾಗ ನಾನು ಅಲ್ಲೇ ಇದ್ದೆ. ನಂತರ ಅವರನ್ನ ವೀಲ್ ಚೇರ್ ಮೇಲೆ ಕೂರಿಸಿ ನಂತರ ಗಾಯವನ್ನ ನಾವು ಇನ್ಸ್ಪೆಕ್ಟ್ ಮಾಡಿ ನೋಡಿದಾಗ ಸ್ವಲ್ಪ ಎಡದ ಕಣ್ಣಿನ ಮೇಲ್ಗಡೆ ಒಂದು ಸ್ವಲ್ಪ ಕಟ್ಟಾಗಿದೆ, ಅಲ್ಲಿಂದ ಸ್ವಲ್ಪ ಬ್ಲಡ್ ಊಸಿಂಗ್ ಆಗ್ತಾ ಇತ್ತು. ಅದನ್ನ ಹಾಗೇನೆ ಒಂದು ಪ್ರೆಸ್ ಮಾಡಿ ಇಟ್ಕೊಂಡಿದ್ವಿ. ನಂತರ ಅಷ್ಟೊತ್ತಿಗೆ ಪಾರ್ಲಿಮೆಂಟ್ನ ವೈದ್ಯಕೀಯ ತಂಡ.